Shri Veerabhadreshwara cine creation ಅವರ NEE SIGUVA MODALU ಎಂಬ ಸ್ಟೋರಿ ಕಂಟೆಂಟ್ ಆಲ್ಬಂ ಸಾಂಗ್ ಹಾಗೂ ಹೊಸ ಚಲನಚಿತ್ರದ ಪೋಸ್ಟರ್ ಅನ್ನು ಚಲನಚಿತ್ರ ನಟ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಬಿಡುಗಡೆ ಮಾಡಿದರು. ಚಿತ್ರಕತೆ ನಿರ್ದೇಶನ ರಘು ರೂಗಿ, ಸಂಭಾಷಣೆ ಸಹ ನಿರ್ದೇಶನ ರಮೇಶ್ ಜಿ ಆರ್, ಕತೆ ಸಾಹಿತ್ಯ ಸಂಗೀತ ವಿಶಾಲ್ ಆಲಾಪ್, ಹಿನ್ನೆಲೆ ಸಂಗೀತ ಎ ಟಿ ರವೀಶ್, ಸಂಕಲನ ಛಾಯಾಗ್ರಹಣ ಪ್ರೀತಂ ಪೂಜಾರಿ, ಗಾಯಕರು Vishakh Nagalapura, Keerthana Chandru, musician Abhinav Iyengar, sound engineer Vijay Arun, Raghu Rugi, programme Tejas ಮತ್ತು Akash, mastering mixing Suraj S Vasudev, ಸಹಾಯ Bhagavathi cottage Modi Talawar, production manager Rahul N S, ಮಾಧ್ಯಮ ಸಂಪರ್ಕ ಡಾಕ್ಟರ್ Prabhu Ganjihal, ಡಾಕ್ಟರ್ ವೀರೇಶ್ ಹಂಡಿಗಿ, ನಿರ್ಮಾಪಕರು ವನಿ ಕಾಂತರಾಜ್ ಆಗಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ಧ್ರುವ ಸರ್ಜಾ. NEE SIGUVA MODALU ಅನ್ನೋ ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು. ಈಗ ಅದೇ ಹೆಸರಲ್ಲಿ ಸಿನಿಮಾ ಮಾಡ್ತಾ ಇದ್ರು. ಆ, ಈ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇರೋದು ನಮ್ಮ ರಘು ಅವರು. ಮೋಹನ್ ಅವರು ಹೀರೋ ಆ್ಯಕ್ಟ್ ಮಾಡ್ತಿದ್ರು, ಅಶ್ವಿನಿ ಮೇಡಮ್ ಅವರು ಹೀರೋಯಿನ್ ಆಗಿ ಮಾಡ್ತಿದ್ರು. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. Jaya Anjaneya.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ಕಲಾವಿದ ಚಿಲ್ಲರ್ ಮಂಜ ಮಾತಾಡ್ತಿರೋದು. NEE SIGUVA MODALU ಅನ್ನೋ ಒಂದು ಸ್ಟೋರಿ ಕಂಟೆಂಟ್ ಇರ್ತಕ್ಕಂಥ ಒಂದು ಆಲ್ಬಮ್ ಸಾಂಗು ನಮ್ಮ ಆತ್ಮೀಯರಾದಂಥ ರಘು ರೂಗಿ ಅವರು ನಿರ್ದೇಶನ ಮಾಡಿದ್ದಾರೆ. ಆ, ಸದ್ಯದಲ್ಲೇ ಮ್ಯೂಸಿಕ್ ಕಂಪನಿಯಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಹರಿಸಿ ಅಂತ ಕೇಳ್ಕೊತೀನಿ. ಆಲ್ the best ಇಡೀ ಟೀಮ್ಗೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ T V nine Chintu T V ಚಲನಚಿತ್ರ ಹಾಸ್ಯನಟ ಯಲ್ಲೇಶ್ ಕುಮಾರ್ ಮೆಳವಂಕಿ. ವಿಷಯ ಏನಪ್ಪ ಅಂತಂದರೆ, ಶ್ರೀ ವೀರಭದ್ರೇಶ್ವರ ಸಿನಿ ಕ್ರಿಯೇಷನ್ ರವರ ಲಾಂಛನದಲ್ಲಿ ಮೂಡಿ ಬರ್ತಿರುವಂಥ, ನನ್ನ ಆತ್ಮೀಯ ಸ್ನೇಹಿತ ರಘು ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಿರುವಂಥ ಚಿತ್ರ NEE SIGUVA MODALU. NEE SIGUVA MODALU ಮನಸ್ಸುಗಳ ಮಿಡಿತವೇ ಹೃದಯದ ಸಿಹಿ ಮಾತು ಎಂಬ ಅದ್ಭುತವಾದಂಥ ಚಿತ್ರ ಬರ್ತಾ ಇದೆ. ಇದಕ್ಕೆ ಮೋಹನ್ ಹಾಗೂ ಅಶ್ವಿನಿ ಶೆಟ್ಟಿ ಅವರು ಆ, ನಟನೆ ಮಾಡ್ತಿದ್ದಾರೆ. ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಿ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಈ ಚಿತ್ರತಂಡದ ಮೇಲೆ ಇರಲಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿ ಎಸ್ ಆಚಾರ್ಯ, ಕಾಮಿಡಿ ಕಿಲಾಡಿ. ವಿಷಯ ಏನು ಅಂತಂದ್ರೆ, NEE SIGUVA MODALU ಅಂತ ಒಂದು ಕತೆ ಆಧಾರಿತದ ಸಾಂಗ್ ಬರ್ತಾ ಇದೆ. ಆ, ಇದನ್ನ ಡಿರೆಕ್ಟ್ ಮಾಡಿರೋರು ನನ್ನ ಆತ್ಮೀಯರಾದ ರಘು ಎ ರೂಗಿ ಅವರು. ಆ, ಇದನ್ನ ನಿರ್ಮಾಣ ಮಾಡ್ತಾ ಇರೋದು ವಾಣಿ ಕಾಂತರಾಜ್ ಬೇಲೂರವರು. ಇದು ಶ್ರೀ ವೀರಭದ್ರೇಶ್ವರ ಸಿನಿ ಕ್ರಿಯೇಷನ್ಸ್ ಅವರ ಲಾಂಛನದ ಅಡಿಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದರಲ್ಲಿ ಮೋಹನ್ ಹಾಗೂ ಅಶ್ವಿನಿ ಶೆಟ್ಟಿ ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ಸೊ ಎಂಟೈರ್ ಟೀಮ್ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಆ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best.